ಸ್ನೇಹಿತರೆ, ಪುಟಾಣಿಗಳೇ, ನಮಸ್ಕಾರ. ಇಲ್ಲಿ ಸ್ನೇಹಿತರೆ, ನೀವು ಕತೆ ಕೇಳೋಕ್ಕೂ ಮೊದಲೇ ನನಗೆ ಲೈಕು ಕಾಮೆಂಟು ಕೊಡಲೇಬೇಕು. ಸಬ್ಬಾಗದಿದ್ದರೂ ಸಬ್ಬನೂ ಆಗಿ ನಿಮಗೆ ಒಳ್ಳೊಳ್ಳೆ ಕತೆ ಹೇಳ್ಕೊಡ್ತೀನಿ, ನೋಡೋರಿ. ಸರಿ, ಈಗ ಕತೆ ಶುರು ಮಾಡೋಣ. ಒಂದು ದಟ್ಟ ಕಾಡಿನಲ್ಲಿ ವಯಸ್ಸಾಗಿರುವಂಥ ಒಂದು ಸಿಂಹ ಇದೆ. ಆ ಸಿಂಹ ತನ್ನ ಒಂದು ರಾಜನ ಒಂದು ಇದರಿಂದ ಪೋಸ್ಟ್ನಿಂದ ರಾಜೀನಾಮೆ ಕೊಡಬೇಕು ಅಂತ ಅದು ಯೋಚನೆ ಮಾಡ್ತಾಯಿದೆ. ಸರಿಯಾಗಿರೋ ಪ್ರಾಣಿಗಳು ಯಾರೇ ಬಂದ್ರೂ ಅವರ ಬುದ್ಧಿ ಮತ್ತು ಶಕ್ತಿ ಪರೀಕ್ಷೆ ಮಾಡಿಬಿಟ್ಟು ನನ್ನ ರಾಜನ ಪೋಸ್ಟನ್ನು ಆ ಪ್ರಾಣಿಗೆ ದಾನ ಮಾಡಿ ನಾನು ನೆಮ್ಮದಿಯಲ್ಲೇ ಇರ್ತೀನಿ ಅಂತೇಳಿ ಕನಸು ಕಾಣ್ತಾ ಇದೆ. ಆಗ ಕಾಡಲ್ಲೆಲ್ಲ ಡಂಗೂರ ಹೊಡೆಸ್ತು, ಬುದ್ಧಿವಂತ ಪ್ರಾಣಿಗಳು ಯಾವ್ದಾದ್ರು ಇದ್ದರೆ ಬನ್ನಿ ಸಿಂಹದ ತಮಕೆ, ಆ ಕಾಡಿನ ಸಿಂಹ ಆ ರಾಜನ ಪೋಸ್ಟನ್ನು ನಿಮಗೆ ದಾನ ಮಾಡ್ತಂತೆ, ಅದು ಇಂಟು ನಡೆಸುತ್ತೆ, ಅದು ಬುದ್ಧಿ ಮತ್ತು ಶಕ್ತಿಯಲ್ಲಿ ಅದಕ್ಕೆ ಸಮಾಧಾನ ಆದರೆ ನಿಮಗೆ ರಾಜರ ಪದವಿ ಸಿಗುತ್ತೆ ಅಂತ. ಆಗ ಇಲ್ಲಿ ಜಿಂಕೆ ಒಂದು ಹೇಳುತ್ತೆ, ಕೋತಿಯಣ್ಣ ಕೋತಿಯಣ್ಣ, ಸಿಂಹರಾಜ ಅವನ ಪೋಸ್ಟ್ಗೆ ರಾಜೀನಾಮೆ ಕೊಟ್ಟನಂತೆ, ನೀನು ಶಕ್ತಿ ಮತ್ತು ಬುದ್ಧಿಯಲ್ಲಿ ಭಾಳ ಚುರುಕು, ನೀನು ಯಾಕೆ ಟ್ರೈ ಮಾಡಬಾರ್ದು ಅಂತ ಜಿಂಕೆ ಹೇಳುತ್ತೆ. ನೀನು ಹೇಳೋದೇನೋ ನಿಜ, ಆದರೆ ಸಿಂಹರಾಜ ನನಗೆ ಅಧಿಕಾರ ಕೊಡಬೇಕಲ್ಲ, ಅದು ಕೊಡಲ್ಲ ಬಿಡು, ಸುಮ್ಮನೆ ಯಾಕೆ ನಿರಾಸೆ ಆಗಬಾರ್ದು, ಹೆಂಗೋ ನೆಮ್ಮದಿಯಾಗಿದ್ದೀವಲ್ಲ ನೆಮ್ಮದಿಯಾಗಿದ್ದು ಹೋಗೋದು ಅಂತೇಳಿ ಇರ್ತದೆ. ಆಗ ಕರಡಿ ಎನ್ನುತ್ತೆ, ನಾವೇನೋ ಟ್ರೈ ಮಾಡ್ಬೋದು, ಆದರೆ ಬುದ್ಧಿಶಕ್ತಿ ನನಗೆ ಅಷ್ಟಿಲ್ಲ, ಅದರಿಂದ ನಾನು ಯಾಕೆ ಟ್ರೈ ಮಾಡಲಿ ಬಿಡು ಅಂದ್ಬಿಟ್ಟು ಕೂತ್ಕೊಳ್ಳುತ್ತೆ. ಹುಲಿನೂ ಹಾಗೆಯೇ, ನಾವು ಸಿಂಹರಾಜ ಇದು ಕಾಡಿನ ರಾಜನಿಗೆ ಫಿಟ್ಟಾಗಿದ್ದೀವಿ, ಆದರೆ ನಮ್ಮ ಒಂದು ಬುದ್ಧಿ ನೋಡಿದ್ರೆ ಸಿಂಹರಾಜ ಏನೇನೋ ಪ್ರಶ್ನೆಗಳು ಕೇಳ್ತಾನೆ, ಆದರೆ ನಮಗೆ ಕೊಡಮಡ್ತಿಲ್ಲ, ಸಿಂಹದ ಬುದ್ಧಿ ಗೊತ್ತಿದ್ದು ಗೊತ್ತಿದ್ದು ಯಾಕೆ ಆಸೆ ಪಡೋದು ಅಂತೇಳಿ ಎಲ್ಲ ಸುಮ್ಮನೆಗಾಯ್ತವೆ. ಅಷ್ಟರಲ್ಲಿ ಒಂದು ನರಿ ಭಾಳ ಆಸೆ ಪಡುತ್ತೆ, ನಾನು ಕಾಡಿನ ರಾಜ ಆಗಬೇಕು ಅಂಥೇಳಿ ಆಸೆ ಪಟ್ಬಿಟ್ಟು ನಾನ್ಯಾಕೆ ಟ್ರೈ ಮಾಡಬಾರ್ದು ಅಂಥೇಳಿ ಒಂದೇ ಸರಿ ಅವ್ರ ಅಕ್ಕ ಆಗಿರ್ತಾಳೆ ಹುಲಿ. ಇಲ್ಲಿ ಸಂಬಂಧ ಈ ಕಥೆಯಲ್ಲಿ ನರಿಯವರ ಅಕ್ಕ ಹುಲಿ, ಹುಲಿ ಗಂಡ ಸಿಂಹ. ಈ ಸಿಂಹರಾಜ ನನಗೆ ಕೊಡದೆ ಹೋಗ್ಬಿಡ್ದು ಅಂತ ತಿಳ್ಕೊಂಡು ಒಂದೇ ಸರಿ ಹುಲಿಯಾಗಿರುವಂಥ ಅವ್ರ ಅಕ್ಕನ್ನ ಕರ್ಕೊಬರ್ತದೆ ಇಂಟು ನಡೆಯೋ ಜಾಗಕ್ಕೆ. ಆಗ ಪ್ರಾಣಿಗಳೆಲ್ಲ ಕೂತು ಮಾತನಾಡ್ತವೆ, ನೋಡಿ ನಾನು ನನ್ನ ಪೋಸ್ಟ್ಗೆ ರಾಜೀನಾಮೆ ಕೊಡ್ತಾಯಿದ್ದೀನಿ, ಯಾರು ಬುದ್ಧಿ ಮತ್ತು ಶಕ್ತಿಯಲ್ಲಿ ನನಗೆ ಹಿಡಿಸುತ್ತೋ ಅವ್ರಿಗೆ ನನ್ನ ಪೋಸ್ಟನ್ನು ಕೊಡ್ತೀವಿ, ನೀವೇ ಇನ್ನು ಮುಂದೆ ಕಾಡಿನ ರಾಜ, ಆಗಲಾಗಿ ನಾನು ಇಂಟು ಮಾಡ್ತೀನಿ, ಅದರೊಳಗಡೆ ನೀವು ಪಾಸಾದರೆ ನೀವು ಖಂಡಿತ ರಾಜರಾಯ್ತಿದ್ದೀರಿ ಅಂತೇಳಿ ಹೇಳುತ್ತೆ.
ಆಗ ಇವೆಲ್ಲ ಸುಮ್ಮನೆ ಕೂತಿರ್ತವೆ. ಈ ನರಿ ನಾನು ಆಗ್ತೀನಿ ಬಾವ ಅಂತ ಹೇಳಿ ಕೇಳುತ್ತೆ. ಆ ಸಿಂಹಕ್ಕೆ ಆಯ್ತಪ್ಪ ಆಗುವೆ, ನಾನು ಇಂಟರ್ವ್ಯೂ ನಡೆಸ್ತೀನಿ, ಅದರೊಳಗಡೆ ನೀನು ಪಾಸಾದರೆ ನೀನೇ ಆಗುವೆ ಅಂತ ಹೇಳುತ್ತೆ. ಆಗ ಎಲ್ಲಿಂದ ಫೈರಿಂಗ್ ಸದ್ದು ಬರ್ತದೆ. ಸಿಂಹ ಹೇಳ್ತದೆ, ಏ ಇದೇನು ಸದ್ದು ನೋಡಿಕೊಂಡು ಬಾ ಅಂತ ಹೇಳಿ ಕಳಿಸುತ್ತೆ. ಆವಾಗ ಸದ್ದಾಗ ತಪ್ಪಿಗೆ ಓಡುತ್ತೆ, ಗುಡು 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 ಗುಡ್ನ ಜಲ್ದಿ ಬಂದ್ಬಿಡ್ಬೇಕು ಅಂತೇಳಿ ನೋಡ್ಕೊಂಡು ಓಡ್ ಬರ್ತದೆ. ಆಗ ಸಿಂಹರಾಜರೇ ಸಿಂಹರಾಜರೇ, ಅವರು ಬೇಟೆಗಾರರು ಬಂದಿರೋದು ಅಂತ ಹೇಳುತ್ತೆ. ಆಗ ಬೇಟೆಗಾರರು ಎಷ್ಟು ಜನ ಇದ್ದಾರೆ ಅಂತ ಪುನಃ ಕೇಳುತ್ತೆ. ಆಗ ಗುಡು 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 ಓಡುತ್ತೆ. ಓಡ್ ನೋಡ್ಕೊಂಡು ಲೆಕ್ಕ ಹಾಕೊಂಡು ಓಡ್ ಬರ್ತದೆ. ಹನ್ನೆರಡು ಜನ ಇದ್ದಾರೆ ಸಿಂಹರಾಜರೇ ಅಂತ ಹೇಳುತ್ತೆ. ಆಗ ಪುನಃ ಇನ್ನೊಂದು ಪ್ರಶ್ನೆ ಕೇಳುತ್ತೆ, ಬೇಟೆಗಾರರ ಕೈನಲ್ಲಿ ಎಷ್ಟು ಬಂದೂಕುಗಳಿವೆ ನೋಡು ನೋಡಿದೆ ಅಂತ ಕೇಳುತ್ತೆ. ಅಯ್ಯೋ ಅದನ್ನು ನೋಡಿಲ್ಲ, ನೋಡ್ಕೊಂಡು ಓದ್ತಿತ್ತಾಡು ಅಂದ್ಬಿಟ್ಟು ಹೇಳಿ ಓಡುತ್ತೆ ಗುಡುಗುಡ್ನ. ಓಡೋಗಿ ಹನ್ನೆರಡು ಜನ ಇದ್ದಾರೆ, ಹನ್ನೆರಡು ಜನದ ಕೈನಲ್ಲಿ ಹನ್ನೆರಡು ಬಂದೂಕು ಇದ್ದಾವೆ ಅಂತ ಹೇಳುತ್ತೆ. ಆವಾಗ ಬೇಟೆಗಾರರು ಯಾವ ದಿಕ್ಕಿನಿಂದ ಬಂದಿದ್ದಾರೆ ಅನ್ನೋ ಗೊತ್ತಾಯ್ತಾ ಅಂತ ಕೇಳುತ್ತೆ. ಆವಾಗ ನರಿಯಾಗಿರುವಂಥದ್ದು ಹುಲಿಗೆ ಹೇಳುತ್ತೆ, ಅಕ್ಕ ನೋಡಕ್ಕ, ನನಗೆ ಎಲ್ಲಿ ಇಲ್ಲೇ ಸುಮ್ಮ ಪ್ರಶ್ನೆಗಳೆಲ್ಲ ಕೇಳಿ ನನ್ನ ಸಾಕು ಮಾಡ್ತಾಯಿದ್ದಾರೆ, ಅಂದರೆ ಭಾವನಿಗೆ ನನಗೆ ರಾಜರ ಪೋಸ್ಟ್ ಕೊಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಕಾಣುತ್ತೆ, ಅದಕ್ಕೆ ಸಾಕು ಮಾಡ್ತಾಯಿದ್ದಾರೆ ಅಂತ ಹೇಳುತ್ತೆ. ಅದಕ್ಕೆ ಇಲ್ಲ, ನನ್ನ ತಮ್ಮನ ಕಂಡ್ರೆ ನಿಮ್ಗೆ ಯಾಕೆ ಪಟಿ ಹೊಟ್ಟವ್ರಿ, ನನ್ನ ತಮ್ಮನ ರಾಜರ ಮಾಡಿ ಅಂತ ಹುಲಿ ಕೇಳುತ್ತೆ. ಅದಕ್ಕೆ ನಿನ್ನ ತಮ್ಮನಿಗೆ ನಾನು ತೊಂದರೆ ಕೊಡ್ತಾಯಿಲ್ಲ, ಅವ್ನ ಬುದ್ಧಿ ಪರೀಕ್ಷೆ ಮಾಡ್ತಾಯಿದ್ದೀನಿ ಅಂತ ಸಿಂಹ ಹೇಳುತ್ತೆ. ಅದಕ್ಕೆ ಹುಲಿ ಹೇಳುತ್ತೆ, ನೋಡಿ ನೀವು ಆಪತ್ಕಾಲದಲ್ಲಿದ್ದಾಗ ನಾನು ನಿನಗೆ ಸಪೋರ್ಟ್ ಮಾಡಿ ಬಿಡಿಸಿದ್ದೀನಿ, ಆಗ ಬಿಡಿಸಿದ ಖುಷಿಗೆ ನೀವು ಹೇಳಿದಿರಿ, ನಿಮಗೇನಾದರೂ ಸಹಾಯ ಬೇಕಾದಾಗ ನನ್ನನ್ನು ಕೇಳು, ನಿನಗೇನು ಬೇಕು ಅಂತ ಆ ಭಾಷೆ ಕೊಟ್ಟಿದ್ದೀರಿ, ಆ ಭಾಷೆ ಅಂತ ಪ್ರಕಾರ ನನ್ನ ತಮ್ಮನ ನೀವು ರಾಜರ ಮಾಡಬೇಕು ಅಂತ ಪಟ್ಟಿಡಿತದೆ. ಅಷ್ಟೊತ್ತಿಗೆ ಸಿಂಹದ ಮಗನೂ ಬರ್ತದೆ ಅಲ್ಲಿಗೆ. ಆಗ ಪ್ರಾಣಿಗಳೆಲ್ಲ, ನೋಡಿ ಸಿಂಹರಾಜರೇ, ರಾಜರ ವಂಶಸ್ಥ ಇರಬೇಕಾದ್ರೆ ನೀವ್ಯಾಕೆ ಇದನ್ನೆಲ್ಲ ಭಂಗತ್ತೀರ? ಎಷ್ಟಾದರೂ ನೀವು ವಯಸ್ಸಾಗಿದೆ, ನಿಮ್ಮ ಪೋಸ್ಟನ್ನು ನಿಮ್ಮ ಮಗನಿಗೆ ಕೊಟ್ಟರೆ ಆಯಿತು, ನಿಮ್ಮ ಮಗನ ಬೆಳೆದು ದೊಡ್ಡವನಾಗಿದ್ದಾನಲ್ಲ ಅಂತ ಹುಲಿ, ಚಿರತೆಗಳು ಇವೆಲ್ಲ ಸಿಂಹನಿಗೆ ಹೇಳ್ತವೆ. ಅದಕ್ಕೆ ಇಲ್ಲ, ರಾಜರ ಪೋಸ್ಟು, ಕಾಡಿನ ರಾಜನ ಪೋಸ್ಟು ಸುಮ್ಮನೆ ಬರೋದಿಲ್ಲ. ಅದಕ್ಕೆ ಶಕ್ತಿ ಮತ್ತು ಬುದ್ಧಿನಲ್ಲಿ ಇರಬೇಕು, ಹಾಗಾದರೆ ಅದು ಕಾಡಿನ ರಾಜ ಅಂತ ಹೆಸರು. ಹಾಗಲಾಗಿ ನನ್ನ ಮಗನಾದರೂ ಅಷ್ಟೇ, ಯಾರೇ ಆದರೂ ಅಷ್ಟೇ, ನಾನು ಇಂಟು ನಡೆಸಿ ನಡೆಸ್ತೀನಿ ಅಂತ ಸಿಂಹ ಹೇಳುತ್ತೆ. ಆವಾಗ ಸಿಂಹ, ದೊಡ್ಡ ಸಿಂಹ ಮರಿಗೆ ಕೇಳುತ್ತೆ, ಏನಪ್ಪ ನೀನು ಕಾಡಿನ ರಾಜ ಆಗ್ತೀಯಾ, ನೀನು ಪರೀಕ್ಷೆಯಲ್ಲಿ ಪಾಸಾಗಬೇಕಾಗತ್ತೆ, ಕೆಲವು ನಿಯಮಗಳಿದ್ದಾವೆ ಅಂತ ಹೇಳುತ್ತೆ. ಅದಕ್ಕೆ ಐದು ಅಪ್ಪಾಜಿ, ಆ ಪರೀಕ್ಷೆಯಲ್ಲಿ ಪಾಸಾಗ್ತೀನಿ, ಆ ನಿಯಮಗಳೆಲ್ಲ ನನಗೆ ಗೊತ್ತು, ನಾನು ಬದ್ನಾಗಿದ್ದೀನಿ ಅಂತ ಹೇಳುತ್ತೆ. ಆಗ ಆ ಕಡೆಯಿಂದ ಒಂದು ಕಡೆ ಫೈರಿಂಗ್ ಶಬ್ದ ಕೇಳಿಬರ್ತದೆ. ಇದೇನು ನೋಡಿಕೊಂಡು ಬರಗು ಅಂತ ದೊಡ್ಡ ಸಿಂಹ ಮಗನಿಗೆ ಹೇಳುತ್ತೆ. ಆಗ ಇದು ಓದೋದೇ ಸುಮಾರು ಒಂದು ನಾಲ್ಕೈದು ಗಂಟೆ ಆದರೂ ಬರೋದಿಲ್ಲ. ಆವಾಗ ಈ ನರಿ ಕನಸು ಕಾಣ್ತಾ ಇದೆ, ಸಿಂಹ ಹೋಯ್ತು, ಬೇಟೆಗಾರರು ಅದನ್ನು ಫೈರ್ ಮಾಡಿಬಿಟ್ಟು ಸಾಯಿಸ್ಬಿಟ್ಟಿರ್ತಾರೆ, ಅವನು ಬರದೇ ಆದರೆ ನಾನೇ ರಾಜ ಅಂದ್ಬಿಟ್ಟು ಕುಣಿತಾ ಇದೆ ಸಂತೋಷವಾಗಿ. ಇದು ಐದಾರು ಗಂಟೆ ಬಿಟ್ಕೊಂಡು ವಾಪಸ್ಸು ಬರ್ತದೆ. ಯಾಕಪ್ಪ ಯಾಕೆ ಲೇಟು ಅಂತ ಕೇಳುತ್ತೆ. ಅದಕ್ಕೆ ಮರಿ ಸಿಂಹ ಜನ ನೋಡೋಕ್ಕೋಯ್ತಲ್ಲ, ಅದು ಹೇಳುತ್ತೆ, ಅಪ್ಪಾಜಿ ಅಲ್ಲಿ ಬೇಟೆಗಾರರು ನಾನು ಹೋದಾಗ ನನ್ನನ್ನು ಸುತ್ತುವರೆದಿದ್ರು, ಅದು ಅಲ್ಲದೆ ನೀವಿರೋ ಕಡೆಯೇ ಬರ್ತಾಯಿದ್ರು, ಅವ್ರನ್ನೆಲ್ಲ ದಿಕ್ಕು ತಪ್ಪಿಸ್ಬಿಟ್ಟು ಬೇರೆ ಕಡೆ ಕಳುಹಿಸ್ಬಿಟ್ಟು ನಾನು ಬರಬೇಕಾದ್ರೆ ಒಂದು ಸ್ವಲ್ಪ ಲೇಟಾಯಿತು ಅಂತ ಮರಿ ಸಿಂಹ ಅಪ್ಪನಿಗೆ ಹೇಳುತ್ತೆ. ನೀನು ಇಂಥ ಕಷ್ಟವಾದ ಕೆಲಸಕ್ಕೆ ಕೈ ಹಾಕಿದಿಲ್ಲ, ನಿನ್ನ ಪ್ರಾಣದ ಮೇಲೆ ನಿನಗೆ ಕಷ್ಟ ಅನ್ನಿಸ್ತಿಲ್ವಾ ಅಂತ ಕೇಳುತ್ತೆ. ಇಲ್ಲ ಅಪ್ಪಾಜಿ, ನನ್ನ ಪ್ರಾಣಕ್ಕಿನ್ನ ನನ್ನ ಕಾಡೇ ಮೇಯ್ನು, ಅದಕ್ಕೋಸ್ಕರ ನನ್ನ ಕಾಡು ಉಳಿದ್ರೆ ಎಲ್ಲರ ಪ್ರಾಣನೂ ಉಳಿದಾಗತ್ತೆ, ಆದ್ದರಿಂದ ಅವರೆಲ್ಲ ನಾನು ಆ ಕಡೆ ಈ ಕಡೆ ಓಡಾಡೋ ರೀತಿ ಓಡಾಡಿಸಿ ಅವರೆಲ್ಲ ದಿಕ್ಕಾಪಾಲು ಮಾಡಿಬಿಟ್ಟು ನಾನೊಬ್ಬ ತಪ್ಪಿಸ್ಕೊಂಡು ಬಂದು ನನ್ನ ಪ್ರಾಣಕ್ಕಿನ್ನ ಕಾಡಿನ ಒಂದು ಸೆಕ್ಯೂರಿಟಿ ನನಗೆ ತುಂಬ ಮುಖ್ಯ ಅಂತ ಹೇಳಿ ಅಪ್ಪಾಜಿ ಅವರು ಬೇಟೆಗಾರರು ಹನ್ನೆರಡು ಜನ ಇದ್ದಾರೆ, ಹನ್ನೆರಡು ಜನರ ಕೈನಲ್ಲೂ ಹನ್ನೆರಡು ಬಂದೂಕುಗಳಿದ್ದಾವೆ, ಅವರು ಪೂರ್ವ ದಿಕ್ಕಿನಿಂದ ಬಂದಿದ್ದು ಪಶ್ಚಿಮ ದಿಕ್ಕಿಗೆ ಹೋಗ್ತಾ ಇದ್ದಾರೆ ಅಂತ ಎಲ್ಲ ಕರೆಕ್ಟಾಗಿ ಹೇಳ್ಬಿಡ್ತದೆ. ಅಷ್ಟೊತ್ತಿಗೆ ಇನ್ನರಿ ತಿಳ್ಕೊಳ್ಳುತ್ತೆ, ಓಹೋ ಈ ಕಾಡೆ ರಾಜ ನನಗಿನ್ನ ಸಿಂಹದ ಮರಿನೇ ಸೂಕ್ತ ಅಂತ ಹೇಳಿಬಿಟ್ಟು ಅದೇ ಹೇಳುತ್ತೆ. ಕರಡಿ, ಹುಲಿ, ಚಿರತೆಗಳು ಇವೆಲ್ಲ ಹೇಳ್ತವೆ. ನೋಡಿ, ಕಾಡಿನ ರಾಜ ಯಾವುದೋ ಪ್ರಾಣಿ ಕೊಟ್ಟರೆ ಕಾಡು ಉಳಿಯೋದಿಲ್ಲ, ಇಲ್ಲಿಗೆಲ್ಲ ಲಾಯಕ್ಕು ಅಂತಂದರೆ ನಿಮ್ಮ ಮಗ ಸಿಂಹರಾಜನೇ ಕರೆಕ್ಟು, ಆದ್ದರಿಂದ ನಿಮ್ಮ ಮಗನೇ ನೀವು ಮುಂದಿನ ಉತ್ತರಾಧಿಕಾರಿಯಾಗಿ ಮಾಡಿ ಅಂತ ಪ್ರಾಣಿಗಳೆಲ್ಲ ಕೇಳ್ಕೊತವೆ. ಆಗ ಸಿಂಹರಾಜ ಹೇಳುತ್ತೆ, ನೋಡಿ, ನಾನು ನನ್ನ ಇಷ್ಟ ಬಂದವ್ರಿಗೆ ನಾನು ರಾಜರ ಪದವಿನ ಕೊಡ್ಬೋದಾಗಿತ್ತು, ಆದರೆ ಈ ಕಾಡನ್ನು ಯಾವ ಥರ ಮೇಂಟೈನ್ ಮಾಡ್ತಾನೆ, ಅವನ ಶಕ್ತಿ ಸಾಮರ್ಥ್ಯ ಇದೆಯಾ ಅಂತ ನಿಮಗೆಲ್ಲ ಗೊತ್ತಾಗಲಿ ಅಂಥೇಳಿ ನಾನು ಇಂಟು ನಡೆಸಿ, ನನ್ನ ಮಗ ಗೆಲ್ತಾನೆ ಅಂತ ಗೊತ್ತು, ಆದ್ರೂ ಇದು ನಿಮಗೆ ನಿರಾಸೆ ಆಗ್ಬೋದು, ಬೇಜಾರಾಗ್ಬೋದು ಅನ್ನೋ ಲೆಕ್ಕಾಚಾರದ ಮೇಲೆ ನಾನು ಇಂಟು ನಡೆಸಿ, ಆ ಇಂಟುನಲ್ಲಿ ನನ್ನ ಮಗ ಪಾಸಾಗಿದ್ದಾನೆ, ಆದ್ದರಿಂದ ಮುಂದಿನ ರಾಜನಾಗಿ ನನ್ನ ಮಗನೇ ಮುಂದುವರಿತಾನೆ ಅಂತ ಹೇಳುತ್ತೆ. ಆಗ ಉಳಿಕೆ ಪ್ರಾಣಿಗಳೆಲ್ಲ ರಾಜರಿಗೆ ಜಯವಾಗಲಿ, ರಾಜರಿಗೆ ಜಯವಾಗಲಿ ಅಂಥೇಳಿ ಹರ್ಷೋದ್ಗಾರ, ಓ ಎಲ್ಲ ಚಪ್ಪಳೆ ತಟ್ಟಿ ಎಲ್ಲ ಖುಷಿ ಪಡ್ತಾರೆ. ರಾಜರ ಮಗ ರಾಜರಾಯ್ತಾರೆ. ಈ ಪ್ರಾಣಿಗಳೆಲ್ಲ ಹಿರಿಯರ ಪೋಸ್ಟಲ್ಲಿ ಇರ್ತವೆ. ಹಾಗಾಗಿ ಸ್ನೇಹಿತರೆ, ಬುದ್ಧಿ ಮತ್ತು ಶಕ್ತಿ ಕಾಡಿಗೆ ಮುಖ್ಯ. ಅವೆರಡು ಇದ್ದರೆ ಕಾಡಿ ರಾಜ ಆಗೋದ್ರಲ್ಲಿ ಅನುಮಾನವೇ ಇಲ್ಲ. ಅದಕ್ಕೇ ಈಗ ಕಾಡಿ ರಾಜ ಸಿಂಹ ಆಗಿ ಇನ್ನೂ ಮುಂದುವರಿತಾ ಇದೆ. ಓಕೆ ಬಾಯ್, ಮುಂದೆ ಸಿಗೋಣ ಮತ್ತೆ ಮುಂದಿನ ಕಥೆಯಲ್ಲಿ. ಅಲ್ಲಿವರೆಗೆ ನಮಸ್ಕಾರ, ಮತ್ತೆ ಸಿಗೋಣ, ಬಾಯ್.